ಚಿನ್ನಮ್ಮ, ಲಾಸ್ಟ್ ಟೈಮು ನಿನ್ಗೊಂದೆರಡು ಇಸ್ಪೀಟ್ನಲ್ಲಿ ಟ್ರಿಕ್ಸ್ಗಳು ತೋರಿಸಿದ್ದೆ, ಚೆನ್ನಾಗಿತ್ತಾ?
ಓ. ಹಾಂ. ಹ್ಞೂ. ಹ್ಞೂ, ಚೆನ್ನಾಗಿತ್ತು.
ಇನ್ನೊಂದು ಟ್ರಿಕ್ಸ್ ಮಾಡೋಣ?
ಹಾಂ, ಮಾಡೋಣ ಮಾಡೋಣ, ತೋರಿಸು.
ಸರಿ ಇರು, ಇದು ನೋಡು, ಇಲ್ಲಿ ಈಗ ಇದನ್ನ ಕವರ್ ಮಾಡ. ಇದು ನೋಡು,
ಹ್ಞೂ.
ಇಲ್ಲಿ 1ರಿಂದ 10 ಇದೆ.
ಹ್ಞೂ.
ಏನಿದು ಹಾರ್ಟಿನ್ ಶೇಪು, ಆಯಿತಾ?
ಹ್ಞೂ. ಹ್ಞೂ.
ಇದನ್ನು 1ರಿಂದ 10 ಇದೆ.
ಹ್ಞೂ.
ಇದು ಇಸ್ಪೀಟ್ ಶೇಪು.
ಹ್ಞೂ.
ಒಂದು ಜೋಕರ್ ಇದೆ.
ಹಾಂ.
ಇವು 10 ಕಾರ್ಡು, ಇವು 10 ಕಾರ್ಡು, ಒಂದು ಜೋಕರು, ಅಲ್ಲಿಗೆ 21 ಕಾರ್ಡು, ಸರಿನಾ?
ಇವು 10 ಕಾರ್ಡು. ಹ್ಞೂ. ಆಯ್ತು. ಹ್ಞೂ.
ಈ 21 ಕಾರ್ಡಲ್ಲಿ ನಿನಗೊಂದು ಆಟ ತೋರಿಸ್ತೀನಿ ನೋಡು.
ಹ್ಞೂ, ಸರಿ.
ಈಗ ಇವನ್ನೆಲ್ಲ ನಾನು ಕಲಿಸ್ತೀನಿ.
ಹ್ಞೂ.
ಕಲಸಾದ್ಮೇಲೆ ಒಂದು ಕಾರ್ಡನ್ನು ನೀನು, ನಾನು ಹಿಂಗೆ ಓಪನ್ ಮಾಡ್ತೀನಿ.
ಹ್ಞೂ. ಹ್ಞೂ.
ಓಪನ್ ಮಾಡೋದು ನಾನು ಕಾಣಿಸಲ್ಲ, ಹಿಂಗೆ ಕ್ಲೋಸಲ್ಲಿ ಓಪನ್ ಮಾಡ್ತೀನಿ.
ಹ್ಞೂ.
ನೀನು ಕೆಳಗಿಂದ ಒಂದು ಕಾರ್ಡ್ ತೊಗೊಂಡು ಅದ್ರ ಸಿಂಬಲ್ಲು ಏನು, ಅದು ಯಾವ ನಂಬರು ಅಂತ ಹೇಳ್ಬಿಟ್ಟು ನೆನ್ಪಿಟ್ಕೋ.
ಹ್ಞೂ. ಹ್ಞೂ. ಹ್ಞೂ.
ನೆನ್ಪಿಟ್ಕೊಂಡು ನನ್ನ ಕೈ ಕೊಡಿದ್ದು ಇದ್ರ ಮೇಲೆ ಇಡು.
ಹ್ಞೂ.
ಇಟ್ಮೇಲೆ ಇಲ್ಲಿ 3 ಗುಂಪು ಹಾಕ್ತೀನಿ.
ಹ್ಞೂ.
ಈ 3 ಗುಂಪು ಹಾಕಿದ್ಮೇಲೆ ನೀನು ಕಾರ್ಡ್ ನಂಬರ್ ಹೇಳ್ಬಾರ್ದು, ಅದು ಯಾವ ಗುಂಪಲ್ಲಿದೆ ಅಂತ ಹೇಳಿದ್ರೆ ಸಾಕು.
ಹ್ಞೂ. ಹ್ಞೂ.
3 ಸತಿ ಆ ಥರ ರಿಪೀಟ್ ಮಾಡ್ತೀನಿ. 3 ಗುಂಪು ಹಾಕ್ತೀನಿ.
ಹ್ಞೂ.
3 ಸತಿ ರಿಪೀಟ್ ಮಾಡಿದ್ರೆ ನೀನು ಯಾವ ನಂಬರ್ನ ಎತ್ಕೊಂಡಿರ್ತೀಯ ಅದೇ ನಂಬರ್ ನಾನು ನಿನಗೆ ಕ್ಲೋಸಲ್ಲೇ ಕೈ ಕೊಡ್ತೀನಿ,
ಸರಿ ಸರಿ.
ಸರಿನಾ? ಈಗ ನೋಡು, ನೀನು ಎಲ್ಲಿಂದನಾರು ತಗೋ ತಗೋ ಒಂದು ಕಾರ್ಡ್ ಎಲ್ಲಿಂದನಾರು. ಹಾಂ, ನೀನು ನೋಡ್ಕೋ, ನಮ್ಮ ವೀಕ್ಷಕರಿಗೂ ತೋರಿಸು.
ನೋಡಿ ಫ್ರೆಂಡ್ಸ್,
ಕರೆಕ್ಟಾಗಿ ನೆನ್ಪಿಟ್ಕೋ ಯಾವುದು ನಂಬರು ಏನು ಸಿಂಬಲ್ ಅಂತ. ಬೇಕಾದ್ರೆ ನೀನು ಮೇಲೆ ನೋಡ್ಬೋದು, ಇದರಲ್ಲಿ ಎಲ್ಲಿ ಬೇಕಾದ್ರೂ ಒಳಗೆ ಇಡ್ಬೋದು, ಎಲ್ಲಿ ನಿನ್ನಿಷ್ಟ. ಮೇಲೆ ಇಡ್ತೀನಿ ಅಂದ್ರೆ ಇಡು.
ಒಳಗೆ ಇಡೋಣ. ಹೋದ್ ಸಾರಿ ಒಂದು ಟ್ರಿಕ್ಸ್ ತೋರಿಸಿದ್ದಲ್ಲ.
ಹಾಂ ಆಯಿತು. ಹಾಂ ಸರಿ, ನಿನ್ಗೆ ಎಲ್ಲಿ ಬೇಕೋ ಅದೇ ಜಾಗದಲ್ಲಿ ಇಡು, ಆಯಿತಾ?
ಹಾಂ. ಹಾಂ. ಹ್ಞೂ.
ಈಗ ನಾನಿಲ್ಲಿ 3 ಗುಂಪು ಹಾಕ್ತೀನಿ.
ಹ್ಞೂ.
ಈ ಕಡೆಯಿಂದ ಕವರ್ ಆಗುತ್ತೆ ನೋಡು.
ಹ್ಞೂ, ಈ ಕಡೆಯಿಂದನೇ ಚೆನ್ನಾಗಾಗುತ್ತೆ.
ಹಾಂ ಸರಿ, 3 ಗುಂಪು ಹಾಕ್ತೀನಿ.
ಹ್ಞೂ. ಹ್ಞೂ.
ಆ 3 ಗುಂಪಲ್ಲಿ ಯಾವ ಗುಂಪಲ್ಲಿ ನಿನ್ನ ಕಾರ್ಡ್ ಇದೆ ಅಂತ ಹೇಳು ಸಾಕು ನನಗೆ, ಸರಿನಾ?
ಸರಿ. ಹ್ಞೂ.
ನನಗೆ ಯಾವ ಕಾರ್ಡ್ ಅಂತ ಹೇಳ್ಬೇಡ.
ಹ್ಞೂ.
ಈ ಥರ 3 ಗುಂಪು,
ಹ್ಞೂ.
ಸರಿನಾ? ನಿನ್ ಕರೆಕ್ಟಾಗಿ ಕಾಣಿಸುತ್ತಾ?
ಹ್ಞೂ.
3 ಗುಂಪಲ್ಲಿ ಯಾವ ಗುಂಪಲ್ಲಿ ಇದೆ ಎಲ್ಲ ಹಾಕಾದ್ಮೇಲೆ, ಈಗ ಇನ್ನೂ ಕೈಲಿ ಹೇಳೋದು ಅವಶ್ಯಕತೆ ಇಲ್ಲ, ಬಂದ ತಕ್ಷಣ ಹೇಳೋಂಗಿಲ್ಲ.
ಹ್ಞೂ.
ಫುಲ್ ಹಾಕಿ ಮುಗಿಸಾದ್ಮೇಲೆ ನಾನು ಕೇಳೋದ್ನ ನೋಡ್ಕೋತಾ ಹೋಗ್ತಾರು.
ಹ್ಞೂ.
ನಿಂದು ಯಾವ ಗುಂಪಲ್ಲಿ ಬರುತ್ತೆ ಅನ್ನೋದು ಮೈಂಡಲ್ಲಿ ಇಟ್ಕೋ, ನಾನು ಕೇಳ್ದಾಗ ಹೇಳು.
ಸರಿ. ಹ್ಞೂ.
ಯಾವ ಗುಂಪಲ್ಲಿ ಆಯ್ತಾ?
ಮಧ್ಯದಲ್ಲಿದೆ.
ಇದರಲ್ಲಿ ಆಯ್ತಾ?
ಸೇಮ್ ಇದೇ ಥರ ಇನ್ನೆರಡು ಸತಿ ಹಾಕ್ತೀನಿ, ಸರಿನಾ? ಈಗ ಯಾವ ಗುಂಪಲ್ಲೈತೆ?
ಮಧ್ಯದಲ್ಲೇ ಇದೆ.
ಮಧ್ಯದಲ್ಲೇ ಇದೆ. ಲಾಸ್ಟ್ ಇನ್ನೊಂದು ಸತಿ ಕರೆಕ್ಟಾಗಿ ನೋಡ್ಕೊಂಬಿಡು. ಯಾವ ಗುಂಪಲ್ಲಿದೆ?
ಮಧ್ಯದಲ್ಲೇ ಇದೆ.
ಮಧ್ಯದಲ್ಲೇ ಇದೆ ಈ ಸತಿನೂ.
ಹ್ಞೂ.
ಈಗ ನಾನು ನಿನ್ನ ಕಾರ್ಡನ್ನ ನಿನ್ಗೆ ತಕ್ಕೊಡ್ತೀನಿ, ನಾನು ನೋಡೋದೇ ಇಲ್ಲ, ನಿನಗೆ ಕ್ಲೋಸ್ ಆಗೇ ತಕ್ಕೊಡ್ತೀನಿ, ಸರಿನಾ?
ಹ್ಞೂ.
ಈಗ ನಿನಗೇನಾದರೂ ನಿನಗೆ ನಿನ್ನ ಕಾರ್ಡ್ ನಿನ್ಗೆ ತಗೊಳಕ್ಕೆ ಬರುತ್ತಾ?
ಇಲ್ಲ.
ನೋಡೋಣ, ಯಾವ್ದಾರು ಒಂದು ತೆಗೆದು ನೋಡ್ಕೊ, ಯಾವ್ದಾದ್ರು ನಿನಗೆ ನಿಂದು ಕಾರ್ಡ್ ಬರ್ಬೋದಾ ಅಂತ ನೋಡು. ಸರಿ ಇದೆಯಾ?
ಇಲ್ಲ.
ತೋರ್ಸವ್ರಿಗೆ ಸರಿ ಇದೆಯಾ ಇಲ್ವಾ ಅಂತ. ಓಕೆ, ಈಗ ನೋಡಿ, ನಾನಂತೂ ನೋಡಿಲ್ಲ, ಎಲ್ಲ ಕ್ಲೋಸಲ್ಲಿದೆ, ಸರಿನಾ?
ಹ್ಞೂ.
ನಾನು ನಿನಗೊಂದು ನಂಬರ್ನ, ನಿನ್ನ ಇಟ್ಕೊಂಡಿರೋ ನಂಬರ್ನ ನಿನ್ಗೆ ಕೊಡ್ತೀನಿ. ನೋಡಿ, ನಂಬರ್ ಕರೆಕ್ಟ್ ಇದೆಯಾ ನೋಡು.
ಸರಿ ಇದೆ. ಹೆಂಗ್ ಬಂತು ಇದು ನೋಡಿ ಫ್ರೆಂಡ್ಸ್, ಇದೇ ನಂಬರ್ ಅಲ್ಲ?
ಕರೆಕ್ಟಾಗಿದೆಯಾ?
ಹ್ಞೂ.
ಹೆಂಗೆ ಬಂತು ನೋಡಿ, ನಾನಂತೂ ನೋಡಿಲ್ಲ.
ಹೋಗಪ್ಪ.
ಮೂರು ಗುಂಪು ಹಾಕ್ದೆ, ನೀನು ಯಾವ ಗುಂಪಲ್ಲಿದೆ ಅಂತ ಹೇಳಿದೆ, ಹಿಂಗೆ ಕ್ಲೋಸ್ ಮಾಡಿ ಹಾಕಿದ್ದೀನಿ.
ಹ್ಞೂ. ಹ್ಞೂ.
ನೀನು ನಿನಗೆ ತೆಗಿಯಕ್ಕೆ ಬಂದಿಲ್ಲ, ನಾನು ತೆಕ್ಕೊಡ್ತೀನಿ. ನಿಂದು ಯಾವ ನಂಬರ್ ನಂಗೆ ಗೊತ್ತಿಲ್ಲ, ಈಗ ತೆಗೆದ್ಮೇಲೆ ನನಗೆ ಈ ನಂಬರ್ ಅಂತ ಗೊತ್ತಾಗುತ್ತೆ.
ಹ್ಞೂ.
ಇದು ಹೆಂಗೆ ಗೊತ್ತಾ ಟ್ರಿಕ್ಸು?
ಹಾಂ, ತೋರ್ಸು ತೋರ್ಸು ಹೆಂಗೆ ಟ್ರಿಕ್ಸ್.
ಹೆಂಗೆ ಅಂದರೆ, ಈ ಟ್ರಿಕ್ಸ್ ನೀನು ತಿಳ್ಕೊಂಡ್ರೆ ಅಯ್ಯೋ ಇಷ್ಟೇನಾ ಅನ್ಸುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ತಿಳ್ಕೊಂಡಿಲ್ಲ ಅಂದರೆ ಹೆಂಗೆ ಇದೆಲ್ಲ ಹೆಂಗೆ ಸಾಧ್ಯ?
ಹೆಂಗೆ ತೆಗೆಯೋದು?
ಇವೆಲ್ಲ ಈಗ ಇವೆಲ್ಲ ತಿಳ್ಕೊಂಡಿದಾರಲ್ಲ ನಮ್ಮ ಯಜಮಾನ್ರು, ಯಾಕೆ ಇಸ್ಪೀಟ್ ಆಡಬಾರ್ದು, ಎಲ್ಲ ದುಡ್ಡು ಹೊಡ್ಕೊಂಡ್ಬಿಡ್ಬೋದಲ್ಲ, ಯಾರ್ಯಾರ ಕೈಲಿ ಏನೇನು ನಂಬರ್ಗಳವ ಅಂತ ಗೊತ್ತಾಗ್ಬಿಡ್ಬೋದಲ್ಲ ಇವ್ರಿಗೆ ಅಂತ.
ಹೌದು. ಹ್ಞೂ.
ಅದು ಗೊತ್ತಾಗ ಸಾಧ್ಯ ಇಲ್ಲ.
ಹ್ಞೂ.
ಇದು ಟ್ರಿಕ್ಸ್ ಅಷ್ಟೇನೆ, ಮ್ಯಾಜಿಕ್ ಥರ ಇದು. ಇದು ನಾನು ಕಲ್ತಿದ್ದೀನಿ ಅಂದ್ಬಿಟ್ಟು ಇಸ್ಪೀಟ್ ಆಡಕ್ಕೆ ಹೋದ್ರೆ ಗೆಲ್ಲಲ್ಲ, ಆಯ್ತಾ?
ಹ್ಞೂ.
ಇದೇನಪ್ಪ ಅಂತಂದ್ರೆ, ಇದು 21 ಕಾರ್ಡ್ ತಗೋಬೇಕು.
ಹ್ಞೂ.
ಅದಕ್ಕೆ ನಾನು ಏನು ಮಾಡಿದ್ದೀನಿ, ಒಂದು ಇಸ್ಪೀಟ್ನಲ್ಲಿ 21 ಕಾರ್ಡು, ಒಂದು ಹಾರ್ಟಿನಲ್ಲಿ ಅಲ್ಲ ಇಸ್ಪೀಟ್ನಲ್ಲಿ 10 ಕಾರ್ಡು, ಹಾರ್ಟಿನಲ್ಲಿ 10 ಕಾರ್ಡ್ ತೊಗೊಂಡಿದ್ದೀನಿ, ಒಂದು ಜೋಕರ್ ತೊಗೊಂಡಿದ್ದೀನಿ.
ಹ್ಞೂ. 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 10. ಹ್ಞೂ. ಹ್ಞೂ.
ಒಂದೇ ಸೇಪ್ದು ರಿಪೀಟ್ ಆಗಬಾರ್ದು ಅದಕ್ಕಾಗಿ ಎರಡೇ ಸೇಪ್ ತೊಗೊಂಡಿದ್ದೀನಿ, ಆಯ್ತಾ?
ಹ್ಞೂ.
21 ಕಾರ್ಡ್ ತೊಗೊಂಡಿದ್ದೀನಿ, 21 ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
ಹ್ಞೂ.
ನಾನೇನು ಮಾಡ್ತೀನಿ, ಕಲಿಸ್ತೀನಿ.
ಹ್ಞೂ.
ಕಲಸಾದ್ಮೇಲೆ ನಾನು ಹಿಂಗೆ ಹಿಡ್ಕೋತೀನಿ.
ಹ್ಞೂ.
ಹಿಂಗೆ ಹಿಡ್ಕೊಂಡ್ಮೇಲೆ ನೀನು ಎಲ್ಲಿಂದನೋ ಒಂದು ಕಾರ್ಡ್ ತೆಗಿತೀಯ, ತೆಗೆದ್ಬಿಟ್ಟು ನೀನು ಹಿಂಗೆ ನೋಡ್ಕೋತೀಯ.
ತೆಗಿತೀನಿ. ಹ್ಞೂ. ಹ್ಞೂ.
ನೋಡಿ ಇಲ್ಲಿ ಇವಾಗ ಅದೇ ಬಂದಿದ್ಯಾ?
ಅದೇ ಬಂದಿದೆ. ಹ್ಞೂ.
ಏಸು ಬಂದಿದೆ, ಆರ್ಟಿನ್ ಏಸು ಬಂದಿದೆ.
ಹ್ಞೂ.
ಇದನ್ನ ನೀನು ಎಲ್ಲಿ ಬೇಕಾದ್ರೂ ಇಡ್ಬೋದು, ಮ್ಯಾಲೆ ಇಡ್ಬೋದು, ಕೆಳಗೆ ಇಡ್ಬೋದು, ಮಧ್ಯದಲ್ಲಿ ಇಡ್ಬೋದು, ಎಲ್ಲಿ ಬೇಕಾದ್ರೂ ಇಡ್ಬೋದು.
ಹ್ಞೂ.
ನಾನು ಅದನ್ನ ಅಬ್ಸರ್ವ್ ಮಾಡೋದೇ ಇಲ್ಲ.
ಹ್ಞೂ.
ಇಟ್ಟಾದ್ಮೇಲೆ ಏನು ಮಾಡ್ತೀನಿ, 3 ಗುಂಪು ಹಾಕ್ತೀನಿ.
ಹ್ಞೂ.
ಮೂರು ಗುಂಪು ಹೆಂಗೆ ಹಾಕ್ತೀನಪ್ಪ ಅಂದ್ರೆ ಮೇಲಿಂದ ಹಾಕೊಂಬರ್ತೀನಿ.
ಹ್ಮ್
ಈ ಉದಾಹರಣೆಗೆ ಹೇಳ್ತೀನಿ ನೋಡಿ, ಈ ಗುಂಪು ಹಿಂಗೆ ಮೂರು ಗುಂಪು ಹಾಕ್ತೀನಿ. ಟೋಟಲ್ ಹಾಕಾದ್ಮೇಲೆ ಏನ್ ಮಾಡ್ತೀಯ, ನೀನು ಈ ಗುಂಪಲ್ಲಿದೆ ಈ ಗುಂಪಲ್ಲಿದೆ ಅಂತ ಹೇಳ್ತೀಯ.
ಹ್ಮ್
ನೀನು ಯಾವ ಗುಂಪಲ್ಲಿದೆ ಅಂತ ಹೇಳ್ತೀಯ, ಆ ಗುಂಪನ್ನ ಮಧ್ಯಕ್ಕೆ ಮಾಡ್ತೀನಿ.
ಹ್ಮ್
ಈಗ ಒಂದೆರಡು ಈ ಗುಂಪಲ್ಲಿದೆ ಅಂತ ಹೇಳ್ತೀಯ, ಇದನ್ನ ಮಧ್ಯಕ್ಕೆ ಮಾಡ್ತೀನಿ.
ಹ್ಮ್
ಅಂದ್ರೆ ಈ ಗುಂಪಿಗೆ ಮಧ್ಯದಲ್ಲಿ ಇಟ್ಟು ಈ ಗುಂಪನ್ನ ಮೇಲಿಡ್ತೀನಿ.
ಹ್ಮ್
ಈ ತರ ಇಟ್ಕೊಂಡು ಮೂರ್ ಸತಿ ಮೂರ್ ಗುಂಪು ಆ ತರನೇ ಮಾಡ್ಕೊಂಡ್ಬರ್ಬೇಕು.
ಹ್ಮ್.
ಹೇಳಿರೋ ಗುಂಪನ್ನ ಮಧ್ಯಕ್ಕೆ ಬರಂಗೆ ಇನ್ನೆರಡು ಮೇಲೆ ಕೆಳಗೆ ಬರಂಗೆ ಮಾಡ್ಕೊಂಡ್ಬಂದು ಈ ಕಾರ್ಡ್ಗಳನ್ನ ಹಿಂಗ್ ಹೊಡ್ಕೊಂತ ಹೋಗಿ ಒಂದು ಕಾರ್ಡನ್ನ ನಾನು ನಿನ್ನ ಕೈಗೆ ಎತ್ಕೊಡ್ತೀನಿ, ಯಾವ್ದೋ ಒಂದು ಕ್ಲೋಸಲ್ಲಿ ಎತ್ಕೊಡ್ತೀನಿ.
ಬರಂಗ್ ಇಟ್ಕೊ. ಹ್ಮ್ ಹ್ಮ್ ಹ್ಮ್
ಅದನ್ನ ಅದರಲ್ಲೇ ಇರೋ ಟ್ರಿಕ್ಸು. ಇಲ್ಲಿ 21 ಕಾರ್ಡ್ ಇದೆಯಲ್ಲ, ಈ 21 ಕಾರ್ಡ್ನ ನಾವು ಹಿಂಗೆ ಹಾಕ್ಬೇಕಾದ್ರೆ ಕೈ ಎತ್ತು ಒಂದು ನಿಮಿಷ ನೋಡಿ, ಹಿಂಗೆ ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್.
ಹಿಂಗೆ ಹಾಕ್ಬೇಕಾದ್ರೆ ಕೌಂಟ್ ಮಾಡ್ತಾ ಹೋಗ್ಬೇಕು, ಸುಮ್ಮನೆ ಹಾಕ್ಬಾರ್ದು.
ಹಾ ಹಾ ಹಾ.
ಮನ್ಸಲ್ಲಿ ಕೌಂಟ್ ಮಾಡ್ಕೋವಾಗ ಸೀದಾನು ಹಾಕ್ಬಾರ್ದು, ನೋಡೋರ್ಗೆ ಕನ್ಫ್ಯೂಸ್ ಆಗ್ಬೇಕು, ಮನ್ಸಲ್ಲೇ ಕೌಂಟ್ ಮಾಡ್ಕೋಬೇಕು.
ಹ್ಮ್
ಈಗ ಇಲ್ಲಿ 3 ಆಯ್ತು ನೋಡು, 4 5 6 7 8 9 10 11. 11 ಅನ್ನೋದು ಎಲ್ಲಿ ಬಿದ್ದಿದೆ ಅನ್ನೋದು ನೋಡ್ಕೋಬೇಕು.
ಹ್ಮ್ ಹ್ಮ್
11ನೇ ಕಾರ್ಡೇ ಮೈನ್ ಕಾರ್ಡು.
ಹ್ಮ್ ಹ್ಮ್
ಈಗ ಇದು ಇಲ್ಲಿ ಬಿದ್ದಿದೆ, ಇದನ್ನ ಮರಿಬಾರ್ದು. ಆಮೇಲೆ ಸುಮ್ಮನೆ ಹಿಂಗೆ ಹಾಕ್ಬೇಕು, ಮೇಲೂ ಹಾಕ್ಬೋದು ಬೇಕಾದ್ರೆ ನೋಡಿ. ಹಿಂಗೆ ಹಾಕಿದ್ರು ಅದು ಇದು ಅನ್ನೋದು ಗೊತ್ತಿರ್ಬೇಕು. ಹಿಂಗೆ ಹಾಕ್ಬೇಕು, 11ನೇ ಕಾರ್ಡ್ ಇದು ಅಂತ ಇರ್ಬೇಕು. ಆಯ್ತಾ?
ಹ್ಮ್ ಹ್ಮ್
ಇಷ್ಟು ಹಾಕಿದ್ಮೇಲೆ ಅವ್ರು ಹೇಳಿರೋರಿಗೆ ನಿಮ್ಮ ಕಾರ್ಡ್ ಯಾವ ತಗೊಳ್ಳಿ ಅನ್ಬೇಕು. ಅವ್ರಿಗೆ ಗೊತ್ತಿರಲ್ಲ ಎಷ್ಟನೇ ಕಾರ್ಡ್ ತಗೋ, ನಿನಗೆ ಯಾವ್ದೋ ಒಂದು ತೆಗಿತಾರೆ, ಹಿಂಗೆ ತೆಗೆದ್ರೆ ಇರ್ತದಾ?
ಹ್ಮ್. ತೆಗ್ದು ಇಲ್ಲ.
ಇರಲ್ಲ.
ಹ್ಮ್
ನನಗೆ ಗೊತ್ತಿರುತ್ತೆ 11ನೇ ಕಾರ್ಡ್ ಇದು ಅಂತ.
ಹ್ಮ್ ಹ್ಮ್ ಹ್ಮ್.
11ನೇ ಕಾರ್ಡ್ ತೆಗೆದು ತೋರಿಸಿದ್ರೆ ಎಲ್ಲಿದೆ?
ಹಾಕ್ಲಿಲ್ವಲ್ಲ ಈ ಸರ್ತಿ?
11ನೇ ಕಾರ್ಡ್ ತೆಗೆದು ತೋರಿಸಿದ್ರೆ ಅವ್ರು ಯಾವುದನ್ನ ಇಟ್ಟು ನಾವು ತಗೊಂಡು ನೋಡ್ಕೊಂಡು ನಮ್ಮನ್ನ ಇಟ್ಟಿರ್ತಾರೆ, ಅದೇ ಕಾರ್ಡೇ ಅದಾಗಿರುತ್ತೆ.
ಅದಾಗುತ್ತೆ.
ಮೂರು ಗುಂಪು ಹಾಕ್ಬೇಕು. ಅವ್ರು ಹೇಳಿರೋ ಗುಂಪನ್ನ ಮಧ್ಯಕ್ಕೆ ಬರಂಗೆ ಮೇಲೆ ಒಂದು ಕೆಳಗೊಂದು ಗುಂಪು ಇಟ್ಕೋಬೇಕು.
ಹ್ಮ್ ಹ್ಮ್.
3 ಸತಿ ರಿಪೀಟ್ ಮಾಡಬೇಕು. 3 ಸತಿ ರಿಪೀಟ್ ಮಾಡಾದ್ಮೇಲೆ ಹಿಂಗೆ ಕೆಳಗೆ ಹಾಕ್ಬೇಕು. ಕೆಳಗೆ ಹಾಕೋ ಟೈಮಲ್ಲಿ 11ನೇ ನಂಬರ್ ಯಾವ್ದು ಎಲ್ಲಿ ಹಾಕ್ತೀನಿ ಅನ್ನೋದು ಇಟ್ಕೋಬೇಕು.
ಎಣಿಸ್ಕೋಬೇಕು.
ಒಂದು ಯಾವ್ದಾದ್ರು ಒಂದು ಸೈಡ್, ಈ ಸೈಡ್, ಈ ಸೈಡ್, ಈ ಸೈಡ್ ಎಲ್ಲ ಒಂದು ನೋಟೆಡ್ ಜಾಗದಲ್ಲಿ ಹಾಕೊಂಡು ಅದನ್ನ ನೋಟ್ ಮಾಡ್ಕೋಬೇಕು.
ಹಾ. ಹ್ಮ್.
11ನೇ ಕಾರ್ಡ್ ಇದು ನಂಗೆ ಅದ್ರ ಮೇಲೂ ಸ್ವಲ್ಪ ಹಾಕ್ಬೇಕು, ಕನ್ಫ್ಯೂಸ್ ಆಗ್ಬೇಕು ಅವ್ರಿಗೆ, ನೋಡೋರ್ಗೆ.
ಹಾ ಹಾ.
11ನೇ ಕಾರ್ಡ್ ಎತ್ತಿ ನೀವು ಅವ್ರಿಗೆ ಕ್ಲೋಸ್ ಆಗಿ ಕೊಟ್ರೆ ಅದೇ ಕಾರ್ಡೇ ಅವ್ರು ತಗೊಂಡಿರೋ ಕಾರ್ಡ್ ಆಗಿರುತ್ತೆ.
ಹ್ಮ್. ಆಗಿರುತ್ತೆ.
ಇದೇ ಇದ್ರ ಟ್ರಿಕ್ಸು.
ಏ, ಇದು ಚೆನ್ನಾಗಿದೆಪ್ಪ.
ಚೆನ್ನಾಗಿದ್ಯಾ? ಅವೆರಡು ಚೆನ್ನಾಗಿರ್ಲಿಲ್ವಾ?
ಹಾ. ಏ, ಅವೆರಡೂ ಚೆನ್ನಾಗಿತ್ತು. ಅದು ಇದು ಇನ್ನೂ ಸೂಪರ್ ಆಗಿದೆ. ಇದು ಇನ್ನೂ ಚೆನ್ನಾಗಿದೆ.
ಓಕೆ.
ಗೊತ್ತಾಗೋದೇ ಇಲ್ಲ ಇದು.
ಅದು ಹೆಂಗೆ ನೋಡಿ, ಇವಾಗ ಹೇಳಿದ್ಮೇಲೆ ನಿನ್ಗೆ ಇಷ್ಟೇನಾ ಅನ್ಸುತ್ತೆ.
ಹ್ಮ್.
ಅದು ಹೇಳಕ್ ಮುಂಚೆ ಹೆಂಗ್ ತೆಗಿತಾರೆ ಇವರು?
ಹೌದು.
ನಾನು ಯಾವ್ದೋ ತಗೋತೀನಿ, ಸೆಂಟ್ರಲ್ ಇಡ್ತೀನಿ, ಕಲಿಸ್ತಾರೆ, 3 ಗುಂಪು ಹಾಕ್ತಾರೆ, ಆ 3 ಗುಂಪು ಮತ್ತೆ ಸೇರಿಸ್ತಾರೆ,
ಹಾ. ಮತ್ತೆ ಹಾಕೋದು ತೆಗಿಯೋದು ಅಲ್ಲ, ಅದಾದ್ಮೇಲೆ ಲಾಸ್ಟಲ್ಲಿ ಹಾಕೋದಿದೆಯಲ್ಲ ಅದೇ ಅದ್ರ ಎಲ್ಲೋ ಹಾಕಿರೋದನ್ನ ಕಾರ್ಡ್ ತೆಗಿತಾರೆ.
ಹಾಕ್ತಾರೆ, ಹೆಂಗ್ ನೋಡ್ದೇನೆ ತಕ್ಕೊಡ್ತಾರೆ, ಹೆಂಗೆ ಅನ್ಸುತ್ತೆ.
ಹಾ.
ಈಗ ಈ ಟ್ರಿಕ್ಸ್ ಹೇಳದ್ಮೇಲೆ ಓ ಇಷ್ಟೇನಾ ಅನ್ಸುತ್ತೆ ಅಲ್ವಾ?
ನಂಬರ್ ಎಣಿಸ್ಕೋಬೇಕು. ಹ್ಮ್.
ಓಕೆ ಓಕೆ ಫ್ರೆಂಡ್ಸ್, ನಿಮ್ಗೆ ಯಾರಿಗಾರು ಮೊದಲೇ ಈ ಟ್ರಿಕ್ಸ್ ಗೊತ್ತಿತ್ತಾ? ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಯಾಕೆಂದರೆ ನೀವು ಈ ಥರ ಮಾಡೋದ್ರಿಂದ ಈ ಥರದ ಹೆಚ್ಚಿಗೆ ವಿಡಿಯೋಗಳು ನಾವು ನಿಮಗೆ ಮಾಡೋದಕ್ಕೆ ನಮಗೆ ಸ್ಫೂರ್ತಿ ಸಿಗುತ್ತೆ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.